ನಮಸ್ಕಾರ ರೀ ಟ್ರ್ಯಾಕ್ಟರ್ ಲವರ್ಗಳಿಗೆ. ಇವತ್ತು ನೋಡಿದಾಗ Arjun Mahindra 605ಗೆ DC motor ಕುಣಿಸೋದೈತಿ. ಅದು metal DC motor, full powerful ಐತಿ ಅದ. ಇದೇ ಮೋಟ್ರ್ ನೋಡಿ friends, full powerful DC motor ಇದೆ. ಎಲ್ಲ ಮೆಟಲ್ ಗೇರ್ ಬರ್ತಾ ಇದೆ ಒಳಗೆ. ಇದನ್ನ ಇಲ್ಲಿ ಫಿಟ್ ಮಾಡ್ತೀನಿ. ನಾನು ಯಾವ ರೀತಿ ಫಿಟ್ ಮಾಡೋ ಅಂತ ನೋಡಿ ಫ್ರೆಂಡ್ಸ್ ವಿಡಿಯೋನ. ಇವಾಗ ಇದನ್ನು ವೀಲ್ ಬಿಚ್ಚೋಣ. ಆ ಕಡೆ ಈ ಕಡೆ ಪಿನ್ ಇರ್ದಕ್ಕೆ ಪಿನ್ ಓಪನ್ ಮಾಡಬೇಕು. ಆ ಕಡೆ ಒಂದು ಪಿನ್ ಇದೆ, ಅದನ್ನ ಓಪನ್ ಮಾಡ್ತೀನಿ. ಇವಾಗ ವೀಲ್ಗಳು ಓಪನ್ ಆಗುತ್ತೆ. ಓಪನ್ ಆಯಿತು ನೋಡಿ. ಇವಾಗ ಮೆಟ್ಗಾರ್ಡ್ನ ಓಪನ್ ಮಾಡ್ಕೊಳ್ಳೋಣ. ಸ್ಕ್ವೇರ್ ಲಾಕ್ ಇರುತ್ತೆ, ಜಗಿರ್ ಸಾಕು, ಓಪನ್ ಆಗಿ ಬಂದ್ಬಿಡುತ್ತೆ. ಈಸಿಲಿ ಓಪನ್ ಆಗುತ್ತೆ ಅದು. ಸೀಟ್ನ ಕಿತ್ತಾಕ್ಬಿಡು. ಇವಾಗ ಮೋಟ್ರನ್ನ ನೋಡೋಣ ಯಾವ ರೀತಿ ಫಿಟ್ ಆಗುತ್ತೆ, ಅಡ್ಜಸ್ಟ್ ಆಗುತ್ತೆ ಅಂತ. ಈ ರೀತಿ ಇದನ್ನು ಕಟ್ ಮಾಡ್ಕೋಬೇಕು. ಈ ಕಡೆ ಸೈಡು, ಆ ಕಡೆ ಈ ಕಡೆ ಎರಡು ಸೈಡ್ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನಾನು ಆಲ್ರೆಡಿ ಕಟ್ ಮಾಡ್ಕೋತೀನಿ. ಇವಾಗ ಇದನ್ನು ಅಡ್ಜಸ್ಟಬಲ್ ಬಾರ್ ಕೆತ್ತಾಕ್ಬಿಟ್ಟೆ. ಕಟ್ ಆಗಿದೆ ನೋಡಿ ಫ್ರೆಂಡ್ಸ್, ಇವು ಪೀಸ್ ಎರಡು ಕಟ್ ಮಾಡಿಬಿಟ್ಟೆ. ಇವಾಗ ಮೋಟ್ರನ್ನ ಅಟ್ಯಾಚ್ ಮಾಡಿ ನೋಡೋಣ ಯಾವ ರೀತಿ ಕೂರುತ್ತೆ ಆ ಕಡೆ ಈ ಕಡೆ ಅಂತ ಹೇಳಿ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಬೆಲ್ ಐಕನ್ ಆನ್ ಇಟ್ಕೊಳ್ಳಿ ಫ್ರೆಂಡ್ಸ್. ಯಾಕಂದರೆ ನಾವು ಹೊಸ ವಿಡಿಯೋ ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪುತ್ತೆ ಫ್ರೆಂಡ್ಸ್. ಇವಾಗ ಈ ರೀತಿ ವೀಲ್ ಅಟ್ಯಾಚ್ ಮಾಡಬೇಕು. ಇದಕ್ಕೆ ಒಂದು ಎಕ್ಸೆಲ್ ಹಾಕೋಣ, ಯಾವುದೇ ಒಂದು ಫಿಟ್ ಆಗಬೇಕಲ್ಲ. ನನ್ನ ಹತ್ರ ಒಂದು ಬಾಕ್ಸಲ್ಲಿ ಯಾವುದೋ ಒಂದು ಪೀಸ್ ಇದೆ, ಎಕ್ಸೆಲ್ ಬಾಕ್ಸ್ ಪೀಸು. ಯಾವುದೋ ಒಂದು ವೇಸ್ಟ್ ಪೀಸ್ ಇತ್ತು ಫ್ರೆಂಡ್ಸ್ ನನ್ನ ಹತ್ರ, ಅದನ್ನು ಹಾಕಿದೆ. ಅದಕ್ಕೆ ಕರೆಕ್ಟ್ ಸೈಜ್ ಫಿಟ್ ಹಾಕಿಕೊಳ್ಳುತ್ತೆ ಅದು. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಟ್ರ್ಯಾಕ್ಟರ್ ಲವರ್ಗಳು ಶೇರ್ ಮಾಡಿರಿ. ಈ ರೀತಿ ವೀಲಿ ಫಿಟ್ ಮಾಡ್ಕೋಬೇಕು. ಸೈಜ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮಗೊಂದು 10ರಿಂದ 12 ಸೆಂಟಿಮೀಟರ್ ಆದ್ರೆ ಸಾಕು ಫ್ರೆಂಡ್ಸ್. ಇವಾಗ ಕಟ್ ಮಾಡೋಣ ಫ್ರೆಂಡ್ಸ್. ಈ ಪೀಸ್ನ ಸೈಜ್ ತೊಗೊಂಡು ಈ ರೀತಿ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಎರಡು ಪೀಸ್ ಮಾಡ್ಕೋಬೇಕು ಕಟ್ ಮಾಡ್ಕೊಂಡು. ನಮ್ಮ ಹತ್ರ ಎರಡು ಪೀಸ್ಗಳು ಕಟ್ ಆಗಿದ್ದಾವೆ. ಇವಾಗ ಇದನ್ನು ಅಟ್ಯಾಚ್ ಮಾಡೋಣ. ಫುಲ್ ಟೈಟ್ ಹಾಕ್ಕೊಂಡಿರ್ಬೇಕಲ್ಲ, ಫುಲ್ ಹೆವಿ ಲೋಡ್ ಹಾಕೋದು ಗಾಡಿಗೆ. ಇದಕ್ಕೆ ಕರೆಕ್ಟಾಗಿ ಫಿಟ್ ಮಾಡ್ಕೋತೀನಿ. ಇವಾಗ ಸ್ವಲ್ಪ ಪೈಲಿಂಗ್ ಮಾಡೋಕೆ ಒಳಗಡೆ ಎಲ್ಲ ಬರ್ಗಾಗಿರುತ್ತಲ್ಲ, ಈ ರೀತಿ ಕ್ಲೀನ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ಎಮ್ಸಿಲ್ ಓಪನ್ ಮಾಡ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು, ಫುಲ್ ಟೈಟಾಗಿ ಕೂರುತ್ತೆ ಫ್ರೆಂಡ್ಸ್. ಈ ರೀತಿ ಫುಲ್ ಕರೆಕ್ಟಾಗಿ ಇವಾಗ ಅದನ್ನು ಆ ಕಡೆ ಈ ಕಡೆ ಅಂಟಿಸೋಣ ಫ್ರೆಂಡ್ಸ್. ಟೈಟಾಗಿ ಕುಂದಿರ್ಬೇಕಲ್ಲ, ಎಲ್ಲ ಫುಲ್ ಲೋಡ್ ಆಗಿ ಕಿತ್ಕೊಂಡು ಹೋಗ್ಬಾರ್ದಲ್ಲ. ಮೊದಲ ಡ್ರೈವರ್ಗಳು ಭಾಳ ಅವಘಡ ಇರ್ತಾರೆ, ಯಾಕೋಡ್ರೆ ಜಿಗ್ಸೋದು ಹಾಕಿರ್ತಾರೆ, ಕಿತ್ಕೊಂಡು ಹೋಗ್ಬಾರ್ದು ಆಕ್ಸಲ್ ಅದು. ಈ ರೀತಿ ಫುಲ್ ಪ್ಯಾಕಾಗಿ ಹಚ್ಕೋಬೇಕು. ಫುಲ್ ಹೆವಿ ಲೋಡ್ದು ಹಾಕಿರ್ ಕಿತ್ಕೊಂಡು ಹೋಗುತ್ತೆ. ಅದಕ್ಕೆ ಫೆವಿಕ್ವಿಕ್ ಏನು ಯೂಸ್ ಮಾಡಬೇಡಿ ಫ್ರೆಂಡ್ಸ್, ಇದೇ ಸಾಕು. ಎಮ್ಸಿಲಿ ಫುಲ್ ಟೈಟಾಗಿ ಕೂತ್ಬಿಡುತ್ತೆ. ಈ ರೀತಿ ಕೊನೆಯದಾಗಿ ಈ ರೀತಿ ಕೂತೀವಿ ನೋಡಿ ಫ್ರೆಂಡ್ಸ್, ಫುಲ್ ಪ್ಯಾಕ್ ಐತೆ ಎಮ್ಸಿಲ್ ಹಚ್ಕೊಂಡು. ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಯಾವ ರೀತಿ ಮಟ್ಗಾಡ್ ಕುಣ್ಸೋದಂತ ಮಾಡೋಣ ನೋಡಿ ಫ್ರೆಂಡ್ಸ್. ತಪ್ಪದೆ ವಿಡಿಯೋನ ಇಷ್ಟ ಆಗಿರೋ ಲೈಕ್ ಮಾಡಿ.